ಓಂ ಗಂ ಗಣಪತೇ ನಮಃ. ಸರ್ವವಿಘ್ನಗಳ ವಿನಾಶಕಾಯ ನಮೋ ನಮಃ. ಮುಕ್ತಾಂಬಿಕೆ ವರಪುತ್ರಾಯ ವಿದ್ಮಹೆ ಮುಕ್ತಿಮಠಾಧೀಶಾಯ ಧೀಮಹಿ ತನ್ನೋ ಸದ್ಗುರು ಪ್ರಚೋದಯಾತ್. ಶಿವಹಂಸಜಾಯ ವಿದ್ಮಹೆ ಸಂಕಲ್ಪ ಮಂಟಪರಚಿತಾಯ ಧೀಮಹಿ ತನ್ನೋ ಶಂಕರಾಚಾರ್ಯ ಪ್ರಚೋದಯಾತ್. ಓಂ ಪಂಚಾಚಾರ್ಯಾಯ ವಿದ್ಮಹೆ ಲಿಂಗೋದ್ಭವಾಯ ಧೀಮಹಿ ತನ್ನೋ ರೇಣುಕಾಚಾರ್ಯ ಪ್ರಚೋದಯಾತ್. ಜಗನ್ಮಾತೆ ಜಗದ್ರಕ್ಷಕಿ ಕೊಲ್ಲೂರವಾಸಿನಿ ವಿದ್ಮಹೆ ಮೂಕಾಸುರಮರ್ದಿನಿ ಧೀಮಹಿ ತನ್ನೋ ಮೂಕಾಂಬಿಕ ಪ್ರಚೋದಯಾತ್. ಆಧಾರಭೂತೆ ಚೌದಯೇ ಧೃತಿರೂಪೇ ಧುರಂಧರೆ ಧ್ರುವೇ ಧ್ರುವಪದೇ ಧೀರೆ ಜಗದಾತ್ರಿ ದೇವಿ ಜಗದೀಶ್ವರಿ ಶ್ರೀ ಜಗನ್ಮಾತ ಮೂಕಾಂಬಿಕಾಯೈ ನಮೋ ನಮಃ. ಕಾರ್ಯಕ್ರಮದ ಮೊದಲಿಗೆ ಭಾರತದ ಬೆನ್ನೆಲುಬಾದ ರೈತ ಬಾಂಧವರಿಗೂ ಹಾಗೂ ಹಗಲಿರುಳೆನ್ನದೆ ದೇಶವನ್ನು ಕಾಯುತ್ತಿರುವ, ನಮಗಾಗಿ ಶ್ರಮಿಸುತ್ತಿರುವ ಸೈನಿಕ ಬಾಂಧವರಿಗೂ ಆ ಜಗನ್ಮಾತೆಯ ಕೃಪಾ ಕಟಾಕ್ಷ ಸದಾ ಸಂತೋಷವನ್ನುಂಟು ಮಾಡಲಿ ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಕ್ರೋಧಿನಾಮ ಸಂವತ್ಸರೆ ಅಶ್ವಯಜ ಮಾಸೆ ಶರದೃತು ದಕ್ಷಿಣಾಯನ ಶುಕ್ಲಪಕ್ಷ ಷಷ್ಠಿ ತಿಥಿ ಅನುರಾಧ ಜ್ಯೇಷ್ಠ ನಕ್ಷತ್ರ ಆಯುಷ್ಮಾನ್ ಸೌಭಾಗ್ಯ ಯೋಗ. ಈ ದಿನದ ವಿಶೇಷವಾದ ಕರ್ಣಗಳು ಬಾಲವ, ಕೌಲವ, ತೈತಲೆ. ಕ್ಯಾಲೆಂಡರಿನ ಪ್ರಕಾರ 8/10/2024 ಮಂಗಳವಾರ, ಶರನ್ನವರಾತ್ರಿಯಲ್ಲಿ 6ನೇ ದಿನ, ದೇವಿ ಕಾತ್ಯಾಯಿನಿ ಮಾತೆಯ ಆರಾಧನೆಯ ದಿನ. ಈ ಕಾತ್ಯಾಯಿನಿ ಮಾತೆಯನ್ನು ಆರಾಧನೆ ಮಾಡೋದ್ರಿಂದ ಏನು ಸಿಗಬಹುದಪ್ಪ ಅನ್ನುವ ಲೆಕ್ಕಾಚಾರ. ಬಹಳ ಮುಖ್ಯವಾದ ದಿನ. ಯೋಚನೆ ಮಾಡಿ ಸಣ್ಣ ವಿಷಯವನ್ನು ತಿಳಿಸ್ತೇನೆ. ಭಗವಾನ್ ಶ್ರೀಕೃಷ್ಣನ ಪತಿಯಾಗಿ ಪಡೆಯಬೇಕೆಂದು ವ್ರಜದ ಗೋಪಿಕೆಯರು ಕಾಳಂದಿ ಯಮುನೆ ನದಿಯ ತೀರದಲ್ಲಿ ಬಹುದೊಡ್ಡ ಗುಂಪು ಗುಂಪಾಗಿ ಸೇರಿ ಕಾತ್ಯಾಯಿನಿ ಪೂಜೆ ಮಾಡುತ್ತಾರೆ. ಅಂದರೆ ನೀವು ಪ್ರೀತಿಸಿದವರನ್ನು, ನೀವು ಮದುವೆ ಆಗಬೇಕಾದವರನ್ನು ಮದುವೆ ಆಗಬೇಕಾದರೆ ಹೆಣ್ಣು ಮಕ್ಕಳಿಗೆ ಬಹಳ ಮುಖ್ಯವಾಗಿ ಕಾತ್ಯಾಯಿನಿ ಆರಾಧನೆ ಬಹಳ ಮುಖ್ಯ ಅಂತ ಹೇಳ್ತೇವೆ. ಹಾಗೆ ಬರೀ ಹೆಣ್ಣು ಮಕ್ಕಳಿಗೆ ಅನ್ಕೋಬಿಡಿ, ಗಂಡು ಮಕ್ಕಳಿಗೂ ಕೂಡ. ಯಾಕಂದರೆ ಅವರಿಗೂ ನನಗೆ ಒಳ್ಳೆಯ ಹೆಂಡತಿ ಬೇಕು ಅನ್ನುವುದು ಇರುತ್ತಲ್ವ. ಅದಕ್ಕೋಸ್ಕರವಾಗಿ ಭಗವಾನ್ ಶ್ರೀಕೃಷ್ಣನ ಪಡೆಯೋದಕ್ಕೆ ನಾವೆಲ್ಲ ಗೋಪಿಕಾ ಸ್ತ್ರೀಯರು ಅಂತ ಹೇಳ್ತೀವಿ. ಹಾಗೆ ಕಾಳಂದಿ ಮತ್ತು ಯಮುನೆ ತೀರದಲ್ಲಿ ಬಹಳ ಗುಂಪ ಗುಂಪಾಗಿ ಕಾತ್ಯಾಯನ ಆರಾಧನೆ ಮಾಡಿ ಆ ಜಗನ್ಮಾತೆಯ ಅನುಗ್ರಹದಿಂದ ಶ್ರೀಕೃಷ್ಣನನ್ನು ಪಡೀತಾರೆ. ಆದರೆ ನೀವ್ಯಾಕೆ ಪಡೆಯೋದಕ್ಕೆ ಸಾಧ್ಯ ಇಲ್ಲ? ಯೋಚನೆ ಮಾಡಿ. ಪ್ರತಿದಿನದಂತೆ ಡ್ರೆಸ್ ಕೋಡ್ ಮರಿಬೇಡಿ. ಹೆಣ್ಣು ಮಕ್ಕಳು ಅರಿಶಿನ, ಕುಂಕುಮ, ಹೂ ಬಳೆಯೊಂದಿಗೆ ಸೀರೆಯನ್ನು ತೊಟ್ಟು ಆರಾಧನೆ ಮಾಡಿ. ಗಂಡು ಮಕ್ಕಳು ಹಾಗೆ ಪಂಚೆ ಶಲ್ಯ ಬಿಳಿಯದಾದರೆ ತುಂಬ ಒಳ್ಳೆಯದು. ಏನಪ್ಪ ಪ್ರತಿ ದಿವಸ ಹೇಳ್ತಾರೆ ಡ್ರೆಸ್ ಕೋಡ್ ಮಾತ್ರ ಅಲ್ಲ, ಶುಚೀರ್ಭೂತರಾದ ಮೇಲೆ 11:30 ಗಂಟೆಯ ನಂತರ ಮಧ್ಯರಾತ್ರಿ ತಮ್ಮ ಯಥಾಶಕ್ತಿ ಶುಚೀರ್ಭೂತರಾಗಿ ನಾವು ಹೇಳಿದ ಡ್ರೆಸ್ ಕೋಡ್ನ ನಂತರ ಆರಾಧನೆ, ಜಪ, ಧ್ಯಾನವನ್ನು ಮಾಡುವುದರಲ್ಲಿ ತುಂಬ ವಿಶುದ್ಧವಾದಂತಹ ಫಲಗಳನ್ನು ಪಡೆಯಬಹುದು. ಅದರಲ್ಲೂ ಈ ಕಾತ್ಯಾಯಿನಿ ಆರಾಧನೆ, ಮದುವೆಗಳು ವಿಳಂಬ ಆಗಿದೆ. ಎಷ್ಟೋ ಮನೆಯಲ್ಲಿ ನನ್ನ ಮಗನಿಗೆ ಮದುವೆ ಆಗ್ತಿಲ್ಲ, ಎಷ್ಟೋ ಮನೆಯಲ್ಲಿ ನನ್ನ ಮಗಳಿಗೆ ಮದುವೆ ಆಗ್ತಿಲ್ಲ ಅಂಥೇಳಿ ಕೊರಗ್ತಾ ಇದ್ದೀರಾ. ಅವರು ಈ ಆರನೇ ದಿನವಾದ ಕಾತ್ಯಾಯಿನಿ ಧ್ಯೇಯವನ್ನು ಮರೀದೀರ ಆರಾಧನೆ ಮಾಡಿ ನಿಮಗೆ ಬರುವ ವರ್ಷದೊಳಗೆ ಯಶಸ್ಸು ಖಂಡಿತವಾಗಿ ಸಿಗುತ್ತೆ. ಇನ್ನು ಮುಖ್ಯವಾದ ಕಾತ್ಯಾಯಿನಿ ದೇವಿಯ ಶ್ಲೋಕ: ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದಧ್ಯಾದೇವಿ ದಾನವಘಾತಿನಿ. ಮತ್ತೊಮ್ಮೆ ಹೇಳ್ತೀನಿ, ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಅಂದರೆ ಮತ್ತೆ ವಿಷಯ ಸರಿಯಾಗಿ ತಿಳ್ಕೊಳ್ಳಿ. ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದಧ್ಯಾದೇವಿ ದಾನವಘಾತಿನಿ. ಹೀಗೆ ರಸಸ್ವರ ದೀರ್ಘಸ್ವರಗಳ ಸಮೇತ ಶ್ಲೋಕ ಹೇಳಲಾಗಲಿದ್ದ ಪಕ್ಷದಲ್ಲಿ ಆ ಜಗನ್ಮಾತೆಯ ದೈವನಾಮಸ್ಮರಣೆ ಬಹಳ ಶ್ರೇಷ್ಠ. ಓಂ ಶ್ರೀದೇವಿ ಕಾತ್ಯಾಯಿನಿ ನಮೋ ನಮಃ.
ಈ ಥರನಾದರೂ ಜಪ ಮಾಡಬಹುದು, ಧ್ಯಾನ ಮಾಡಬಹುದು. ಬಹಳ ಶೀಘ್ರವಾಗಿ ಫಲ ಬೇಕಾದಾಗ ಬೀಜಾಕ್ಷರಗಳ ಸಮೇತ ಮಾಡಿದರೆ ಬಹಳ ಒಳ್ಳೆಯದು. ಓಂ ಶ್ರೀಂ ಐಂ ಹ್ರೀಂ ಕ್ಲೀಂ ಕ್ರೀಂ ಸೌಹಂ ಕಾತ್ಯಾಯಿನಾಯೈ ವಿಚ್ಚೇ. ಹೀಗೆ ಬೀಜಾಕ್ಷರಗಳ ಸಮೇತ ನೀವು ಜಪ ತಪ ಧ್ಯಾನವನ್ನು ಮಾಡಿದ್ದೇ ಆದರೆ ಬಹಳ ವೇಗವಾಗಿ ನಿಮ್ಮ ಮದುವೆ ಕಾರ್ಯಗಳು ಲಭಿಸುತ್ತದೆ. ಇನ್ನು ಆರನೇ ದಿನವಾದ ಕಾತ್ಯಾಯನ ದೇವಿ ಆರಾಧನೆ ಜೊತೆಗೆ ಈ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಸರ್ವಜನೋ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು.